ನಿರಂತರ ಮಳೆಯಿಂದ ಇವತ್ತ ಮುದ್ನಾಳ್ ತಾಂಡದ ಮುದ್ನಾಳ್ ಉಮ್ಲಾನಾಯಕ್ ತಾಂಡದಲ್ಲಿ ಮನೆ ಬಿದ್ದಿದೆ. ಮತ್ತೆ ಇದು ಒಂದೆಲ್ಲ ಜಿಲ್ಲೆಯಲ್ಲಿ ಸಾಕಷ್ಟು ಮನೆಗಳು ಬಿದ್ದಾವ. ಮತ್ತೆ ಹೊಲದಲ್ಲಿ ಕೂಡ ಅಂತಂದ್ರೆ ಉನಸ್ ಬೆಳೆ ಏನಾಗಿತ್ತು ಅಂದ್ರೆ ಮುಂಗಾರು ಬೆಳೆ ಹೆಸರು ಬರ್ಬೇಕಾಯ್ತು, ಹೆಸರು ಸಂಪೂರ್ಣ ಹಾಳಾಗಿ ರೈತ ಹಾಳಾಗಿದೆ. ಇವತ್ತು ಹತ್ತಿ ತೊಗರಿ ಏನಾದ್ರೂ ಬರ್ತದ ಫಸಲು ಅಂತಕ್ಕಂಥದ್ದು ಆಶೆ ಇಟ್ಕೊಂಡು ಕೂತಿದ್ದ. ಇವತ್ತು ನಿರಂತರ ಹಗಲು ರಾತ್ರಿ ಮಳೆ ಸುರಿದ್ರಿಂದ ಹತ್ತಿ ಕೂಡ ಸಂಪೂರ್ಣ ಹಾಳಾಗಿ ಹೋಗಿರ್ತಕ್ಕಂಥದ್ದು. ಸೂಕ್ತ ಪರಿಹಾರ ಸರ್ಕಾರ ಏನದಂದ್ರೆ ಒಂದ್ ಎಕರೆಗೆ 25,000ರಿಂದ 30,000 ರೂಪಾಯಿ ಒಂದ್ ಎಕರೆಗೆ ಕೊಡ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಮುಂದಾಗಬೇಕು. ಈಗ ಬೆಳೆ ಹಾಳಾಯ್ತು ಅಂದ್ರೆ ರೈತ ಏನಾದ್ರು ಮಾಡಲಿಲ್ಲ ಅಂತ ರೈತ ಕಂಗಲಾಗಿ ಗುಳೆ ಹೋಗ್ತಕ್ಕಂಥ ಪರಿಸ್ಥಿತಿ ಆಗ್ತದ. ಸೂಕ್ತ ಪರಿಹಾರ ಕೊಟ್ಟು ಕೇಸಿ ಇವ್ರಿಗೆ ಸಾಮಾಜಿಕ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮುಂದಾಗಬೇಕಂತಕ್ಕಂಥದ್ದು ನಂದು ಆಗ್ರಹ. ಅಲ್ಲಿ ಸಾಯಿಬಾಬಾ ದೇವಸ್ಥಾನ ಕೂಡ ನೀರಿನಲ್ಲಿ ಜಲಾವೃತ. ನಾಯ್ಕಲ್ ಗ್ರಾಮದಲ್ಲಿ ಮನೆಗೆ ನುಗ್ಗುತ್ತಿರುವ ಮಳೆ ನೀರು. ವಡಗೇರಿ ತಾಲೂಕಿನ ನೈಕಲ್ ಗ್ರಾಮದ ಭತ್ತದ ಗದ್ದೆಯಲ್ಲಿ ಜಲಾವೃತ ಆಗಿರ್ತಕ್ಕಂಥ ಭೀಮಾ ನೀರಿನ ಹಿನ್ನೀರಿನಿಂದ ಸಂಪೂರ್ಣ ಜಲಾವೃತ ಆಗಿರ್ತಕ್ಕಂಥ. ಬಲ್ಕಲ್ಲು, ಮರಕಲ್ಲು ಮತ್ತು ಚಟ್ನಳ್ಳಿ, ಇಬ್ರಾಂಪುರ ಸೇರಿದಂತೆ ಹತ್ತಾರು ಹಳ್ಳಿ ಹೋಗ್ತಕ್ಕಂಥ ಈ ರಸ್ತೆ ಸಂಪೂರ್ಣ ಏನದ ಜಲಾವೃತಿಯಾಗಿ ಸಂಪೂರ್ಣ ಒಳಗಡೆ ಹೋಗ್ಲಕ್ ಆಗಲ್ಲ. ಯಾವುದೇ ವಾಹನ ಹೋಗೋದಾಗ್ಲಿ, ಜನರು ಏನಾದ ರೈತರ ಜಮೀನಿಗೆ ಹೋಗ್ಲಕ್ಕಾಗಲಿ, ಎತ್ತು ಬಂಡಿ, ಟ್ರ್ಯಾಕ್ಟರ್ ಯಾವುದೇ ಹೋಗಲ್ಲ. ಸುಮಾರು 4ರಿಂದ 5 ಫೀಟ್ ಹೆಚ್ಚಾವ ನೀರು, 4ರಿಂದ ಸುಮಾರು 8 ಸಂಪೂರ್ಣ ಇದೆಲ್ಲ ನೀರು ಒತ್ತಿ ಕೊಟ್ಟು ಇನ್ನೀರು ಇದು ಮಳೆ ನೀರ ಜೊತೆಗೆ ಏನದ ಭೀಮಾ ನದಿ ಹಿನ್ನೀರು ಇದು ಒತ್ತಿ ಕೊಟ್ಟಿರ್ತಕ್ಕಂಥ ಪೂರ ಕಂಪ್ಲೀಟ್ ಹೊಲಗಳಲ್ಲಿ ಇರ್ತಕ್ಕಂಥ ಜಮೀನಲ್ಲಿ ಇರ್ತಕ್ಕಂಥ ಭತ್ತ ಮತ್ತೆ ಹೆಸರು ಇಲ್ಲ ಭತ್ತ ಮತ್ತು ಹತ್ತಿ ತೊಗರಿ ಸಂಪೂರ್ಣ ಏನದಂದ್ರೆ ಇವತ್ತಿನ ದಿವಸ ಬೆಳೆ ಹಾಳಾಗ್ತಾಗತ್ತದ. ಇದು ಈ ಸೇತುವೆಯನ್ನು ಮೇಲ್ದರ್ಜೆಗೆ ಏರ್ಸ್ಬೇಕು. ಸುಮಾರು 5 ಫೀಟ್ ಎತ್ತರ ಮಾಡಿದ್ರೆ ಮುಂದಿನ ದಿವಸ ಎಷ್ಟೇ ಮಳೆ ಬಂದ್ರು ಕೂಡ ನೀರ್ ಎಷ್ಟು ಒತ್ತಿ ಕೊಟ್ರು ಇದು ಯಾವುದಕ್ಕೆ ತೊಂದರೆ ಆಗಲ್ಲ ಜನರಿಗೆ. ಕ್ಲಿಯರ್ ಯಾಕಂದ್ರೆ ಫೋಟೋ ಬರ್ತಾವ ನೋಡಿ, ಕ್ಲಿಯರ್ ಬರ್ತದೆ ಎಲ್ಲ. ನಿಮ್ಮಂತರ ನಮ್ಮಂತರ ಇದ್ದ ಹಿಂದೆ ಚಮಚಗಿರಿ ಮಾಡ್ಯಾರ.
5 ವರ್ಷದಿಂದ ಯಾರು ಏನ್ ಮಾಡಲ್ಲ ನನಗೆ ಇಟ್ಟಿನ ಎಣ್ಣೆಯನ್ನು ಬಲ್ಕಲ್ಲು, ಮರ್ಕಲ್ಲು ಮತ್ತು ಚಟ್ನಳ್ಳಿ, ಇಬ್ರಾಂಪುರ ಸೇರಿದಂತೆ ಹತ್ತಾರು ಹಳ್ಳಿ ಹೋಗ್ತಕ್ಕಂಥ ಈ ರಸ್ತೆ ಸಂಪೂರ್ಣ ಏನದ ಜಲವೃತ್ತಿಯಾಗಿ ಸಂಪೂರ್ಣ ಒಳಗಡೆ ಹೋಗ್ಲಕ್ ಆಗಲ್ಲ. ಯಾವುದೇ ವಾಹನ ಹೋಗೋದಾಗ್ಲಿ, ಜನರು ಏನಾದ ರೈತರ ಜಮೀನಿಗೆ ಹೋಗ್ಲಕ್ಕಾಗಲಿ, ಎತ್ತು ಬಂಡಿ, ಟ್ರ್ಯಾಕ್ಟರ್ ಯಾವುದೇ ಹೋಗಲ್ಲ. ಸುಮಾರು 4ರಿಂದ 5 ಫೀಟ್ ಹೆಚ್ಚಾವ ನೀರು, 4ರಿಂದ ಸುಮಾರು 8 ಸಂಪೂರ್ಣ ಇದೆಲ್ಲ ನೀರು ಒತ್ತಿ ಕೊಟ್ಟು ಇನ್ನೀರು ಇದು ಮಳೆ ನೀರ ಜೊತೆಗೆ ಏನದ ಭೀಮಾ ನದಿ ಹಿನ್ನೀರು ಇದು ಒತ್ತಿ ಕೊಟ್ಟಿರ್ತಕ್ಕಂಥ ಪೂರ ಕಂಪ್ಲೀಟ್ ಹೊಲಗಳಲ್ಲಿ ಇರ್ತಕ್ಕಂಥ ಜಮೀನಲ್ಲಿ ಇರ್ತಕ್ಕಂಥ ಭತ್ತ ಮತ್ತೆ ಹೆಸರು ಇಲ್ಲ ಭತ್ತ ಮತ್ತು ಹತ್ತಿ ತೊಗರಿ ಸಂಪೂರ್ಣ ಏನದಂದ್ರೆ ಇವತ್ತಿನ ದಿವಸ ಬೆಳೆ ಹಾಳಾಗ್ತಾಗುತ್ತದೆ. ಇದು ಈ ಸೇತುವೆಯನ್ನು ಮೇಲ್ದರ್ಜೆಗೆ ಏರ್ಸ್ಬೇಕು. ಸುಮಾರು 5 ಫೀಟ್ ಎತ್ತರ ಮಾಡಿದ್ರೆ ಮುಂದಿನ ದಿವಸ ಎಷ್ಟೇ ಮಳೆ ಬಂದ್ರು ಕೂಡ ನೀರ್ ಎಷ್ಟು ಒತ್ತಿ ಕೊಟ್ರು ಇದು ಯಾವುದಕ್ಕೆ ತೊಂದರೆ ಆಗಲ್ಲ ಜನರಿಗೆ. ಯಾದಗಿರಿಯಲ್ಲಿ ನಿರಂತರ ಮಳೆಯಿಂದ ಸಾಕಷ್ಟು ಮನೆಗಳು ಕುಸಿದು ಬಿದ್ದಾವ. ಮತ್ತೆ ಮಳೆ ನೀರ್ಲಿಂತ ಏನದು ಮನೆಗೆ ನೀರು ನುಗ್ಗಿರ್ತಕ್ಕಂಥ ಫಲಾಭಿಮಾನಿಗೆ ತಕ್ಷಣ ಗಂಜಿ ಕೇಂದ್ರ ತೆಗಿಬೇಕು. ಮತ್ತು ಜಮೀನಲ್ಲಿ ಹತ್ತಿ ಬೆಲೆ ಮತ್ತು ತೊಗರಿ ಹಾಳಾಗಿರ್ತಕ್ಕಂಥವ್ರಿಗೆ ಸೂಕ್ತ ಸರ್ಕಾರ ಸೂಕ್ತ ಪರಿಹಾರ ಕೊಡುವುದ್ರ ಮುಖಾಂತರ ಸಹ ರೈತರಿಗೆ ಬೆನ್ನಿಗೆ ನಿಂದಿರ್ಬೇಕಂತಕ್ಕಂಥದ್ದು ನಂದು ಆಗ್ರಹ.
ನಮ್ಮ ಮನೆಗಳೆಲ್ಲ ಬಿದ್ದು ಹೊರಗೆ ನಾವು ಮಕ್ಕಳ ಮರಗಳೆಲ್ಲ ತಗೊಂಡು ಮನ್ಯಾಗಿದ್ದೀವಿ. ರಾತ್ರಿ ಮಳೆ ಅಚಾನಕ್ ಮಳೆ ಜಾಸ್ತಿ ಹೆಚ್ಚಿಗಾಗಿ ನಮ್ಮ ಮನೆಗಳು ಬಿದ್ದವ. ನಾವು ಮನೆಗೆ ಮಕ್ಕಳಿಗೆ ಏನು ಆಗಿಲ್ಲ ಪೆಟ್ಟು, ನಾವು ಎಲ್ಲ ಹೊರಗೆ ನಿಂತೀವಿ ಮಳೆಗ. ಅಂದ್ರೆ ನಮಗೆ ಇವತ್ತು ನಮಗೆ ಮನೆಗಿದು ಪರಿಹಾರ ಏನ ಬೆಳೆ ನುಕ್ಸಾನ ಇವತ್ತು ಹೊಲಗಳಿಗೆ ನೋಡಿದ್ರೆ ಏನ ಇಲ್ಲ. ನಮ್ಮ ಎಲ್ಲ ಬೆಳೆ ನುಕ್ಸಾನ ಆಗಿ ರೈತರು ಭಾಳ ಲಾಸ್ ಆಗ್ಯದ. ನಮಗೆ ಒಕ್ಕಲ್ತನ ಮಾಡಿದ್ರೆ ಈ ವರ್ಷ ಉಪಯೋಗ ಏನಿಲ್ಲ. ಯಾವುದು ಏನು ಮಾಡ್ಬೇಕಂದ್ರನ ಈ ವರ್ಷ ನಮಗೆ ನಿರ್ಧಾರ ಆಗಿಲ್ಲ. ಇದ್ರ ಮುಂದೆ ಏನು ಬೆಳೆ ಪರಿಹಾರ ಆಗಲಿ, ಯಾವ್ದು ಮನೆ ಹತ್ರ ನಮ್ಮ ರೈತರಿಗೆ ಏನೋ ಅನುಕೂಲ ಮಾಡಿ ಸರ್ ಗೌರ್ಮೆಂಟ್ ಕಡೆಯಿಂದ ನಮಗೆ ಭಾಳ ಸಹಾಯ ಆದ್ರೆ ಭಾಳ ಒಳ್ಳೇದಾಗ್ತದ ನಮಗೆಲ್ಲ. ನಮ್ಮ ಹೆಸರು ಚಂದ್ರು ಮುದ್ನಾಳ್, ಉಮ್ಲಾನ ತಾಂಡ.